ಯಾರ್ಯಾರೆಲ್ಲ ಯೂಟ್ಯೂಬರ್ಸ್ಗಳಿದ್ದೀರಾ, ನಿಮ್ಮ ಒಂದು ಗೂಗಲ್ adsense ಅಕೌಂಟ್ನ ಓಪನ್ ಮಾಡಿಕೊಂಡು ಪೇಮೆಂಟ್ ಆಪ್ಷನ್ನ ಓಪನ್ ಮಾಡ್ಕೊಳ್ಳಿ. ಅಲ್ಲಿ ನಿಮಗೆ ಈ ಥರ ಒಂದು ನೋಟಿಫಿಕೇಷನ್ ನಿಮಗೆ ತೋರಿಸ್ತಾ ಇರುತ್ತೆ. To avoid any delays on your payout and to make sure that the right amount of tax is withheld, make sure that you provide your Singapore tax info as soon as possible. Add tax info ಅಂತನ್ಬಿಟ್ಟು ಒಂದು ಬಟನ್ ಬಂದಿದೆ. ಓಕೆ, ಸೊ ಈ ಒಂದು ನೋಟಿಫಿಕೇಷನಲ್ಲಿ ನಮ್ಗೆ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ನೀವು singapore tax ಫಾರ್ಮನ್ನ ನೀವು ಫಿಲ್ ಮಾಡಬೇಕು, ಇಲ್ಲ ಅಂತಂದರೆ ನಿಮಗೆ ಪೇಮೆಂಟ್ ಯೂಟ್ಯೂಬಿಂದ ರಿಸೀವ್ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ. ಆಯಿತಾ? ಯೂಟ್ಯೂಬಲ್ಲಿ ನಿಮ್ಗೇನು ದುಡ್ಡು ಬರುತ್ತೆ ಅದು ನಿಮ್ಮ ಒಂದು ಬ್ಯಾಂಕಿಗೆ ಯೂಟ್ಯೂಬರು ಟ್ರಾನ್ಸ್ಫರ್ ಮಾಡಲ್ಲ. ಸೊ ಇದನ್ನು ನೀವು ಟ್ಯಾಕ್ಸ್ ಫಾರ್ಮ್ನ ಫಿಲ್ ಮಾಡೋದು ಮಾಡಲಿಲ್ಲ ಅಂತಂದರೆ ಅಂತನ್ಬಿಟ್ಟು ಇದನ್ನು ಕೊಟ್ಟಿದ್ದಾರೆ. ಸೊ ಈಗ ನಾವು ಏನು ಮಾಡಬೇಕು, ಇದು ಇದಕ್ಕೇನು ಸೊಲ್ಯೂಷನ್ ಏನು, ಯಾಕೆ ಇದು ಬಂದಿದೆ ಎಲ್ಲನೂ ಕೂಡ ನಾನು ನಿಮ್ಗೆ ಹೇಳ್ತೀನಿ. ಇದನ್ನು ಹೇಳೋದಕ್ಕಿಂತ ಮುಂಚೆ ದಯವಿಟ್ಟು ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ, ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ನ ಮಾಡಿ ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ಸೊ ಮೊದಲನೇದಾಗಿ ಗೈಸ್, ಈ ಒಂದು ವಿಡಿಯೋನ ಎಲ್ಲ ಯೂಟ್ಯೂಬರ್ಸ್ಗಳು, ನಿಮ್ಮ ಫ್ರೆಂಡ್ಸ್ ಯಾರು ಯೂಟ್ಯೂಬರ್ಸ್ ಇದ್ದರೆ ಅವ್ರಿಗೆ ಶೇರ್ ಮಾಡಿ, ಹೆಲ್ಪ್ ಆಗುತ್ತೆ. ಸೊ ನಿಮ್ಮೊಂದು google adsense ಒಳಗಡೆ ಅಂತಂದರೆ, google adsense ಅಂತಂದರೆ ನಿಮ್ಗೆ ಗೊತ್ತಿರುತ್ತೆ, ನಿಮ್ಮೊಂದು ಯೂಟ್ಯೂಬ್ ಚಾನಲ್ಗೆ ನೀವು google adsense link ಮಾಡ್ಕೊಂಡ ಮೇಲೇ ನಿಮಗೆ ಯೂಟ್ಯೂಬಿಂದ ಅಡ್ವರ್ಟೈಸ್ಮೆಂಟ್ಸ್ಗಳು ಬರೋದು, ಆಮೇಲೆ ದುಡ್ಡೆಲ್ಲ ನಿಮಗೆ ಬರೋದಕ್ಕೆ ಶುರು ಆಗೋದು. ಈ google adsense ಒಂಥರ ನಿಮಗೆ ಬ್ಯಾಂಕ್ ಅಕೌಂಟ್ ಇದ್ದಂಗೆ, ಆಯಿತಾ? ಸೊ ಇಲ್ಲಿ ನೀವು ಪ್ರತಿಯೊಂದು ಟ್ರ್ಯಾಕ್ ಮಾಡ್ಬೋದು, ಎಷ್ಟು ಅಮೌಂಟ್ ಬರುತ್ತೆ ಬಂದಿದೆ ಅನ್ನೋದೆಲ್ಲವೂ ಕೂಡ ನೀವು ನೋಡ್ಬೋದು. ನಿಮ್ಮ ಒಂದು ಗೂಗಲ್ ಆಡ್ಸೆನ್ಸ್ನ ನೀವು ಓಪನ್ ಮಾಡಿಕೊಂಡು ಅಲ್ಲಿ ಪೇಮೆಂಟ್ಸ್ ಆಪ್ಷನ್ನ ನೀವು ಓಪನ್ ಮಾಡಿಕೊಂಡ್ರೆ ಸೊ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರ್ತಾ ಇದೆ ಅವಾಗ. ಸೊ ನೀವು ಇಲ್ಲಿ ನೋಡ್ಬೋದು, ನಾನು ಆವಾಗಲೇ ಇದನ್ನು ಓದಿ ಹೇಳಿದೆ. ಸೊ ಇದು ಯಾಕೆ ಬರ್ತಾ ಇದೆ, ಇದಕ್ಕೆ ನಾವು ಏನು ಮಾಡಬೇಕು ಅಂತಂದರೆ ನೋಡಿ, ಇದಕ್ಕೆ ನೀವೇನು ಮಾಡೋ ಅವಶ್ಯಕತೆ ಇಲ್ಲ. ಯಾಕೆಂತಂದರೆ ತುಂಬ ಜನ ಇದನ್ನು ನೋಡಿ ಭಯ ಪಟ್ಕೊಂಡಿದ್ದಾರೆ. ಯಾಕೆ ಅಂತಂದರೆ ನಾವು ಗೂಗಲ್ ಆಡ್ಸೆನ್ಸಲ್ಲಿ ಟ್ಯಾಕ್ಸ್ ಫಾರ್ಮ್ನ ಫಿಲ್ ಮಾಡಿದ್ವಿ, ಆಯಿತಾ? ನಿಮ್ಗೆ ಗೊತ್ತಿರುತ್ತೆ, ತುಂಬ ವರ್ಷಗಳಿಂದ ಟ್ಯಾಕ್ಸ್ ಫಾರ್ಮ್ನ ಕಂಪಲ್ಸರಿ ಎಲ್ಲರೂ ಕೂಡ ಫಿಲ್ ಮಾಡಲೇಬೇಕು. So U S tax form ಅಂತ ಬರುತ್ತೆ, ಅದನ್ನು ನೀವು ಫಿಲ್ ಮಾಡಬೇಕು. ಬಟ್ ಈ singapore tax ಫಾರ್ಮ್ ಏನಿದೆ ಇದು ನಮಗಲ್ಲ, ಆಯಿತಾ? ಎಸ್ಪೆಷಲಿ ಯೂಟ್ಯೂಬರ್ಸ್ಗಳಿಗಂತೂ ಅಲ್ವೇ ಅಲ್ಲ, ಯಾರ್ಯಾರೆಲ್ಲ ವೆಬ್ಸೈಟ್ ಇಟ್ಕೊಂಡಿದ್ದಾರೆ ಅವ್ರಿಗೆ ಮಾತ್ರ. ಸೊ ನೀವಿಲ್ಲಿ ಮೇಲ್ಗಡೆ ಪೇಮೆಂಟ್ಸ್ ಅಕೌಂಟ್ ಅಂತಿದೆ ನೋಡಿ, ಇದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ನಿಮ್ಗೆ ಇಲ್ಲಿ ಎರಡು ಆಪ್ಷನ್ ಬರುತ್ತೆ. ಸೊ ನೋಡಿ, ಒಂದು ಯೂಟ್ಯೂಬ್ ಅಂತ ಬರುತ್ತೆ, ಇನ್ನೊಂದು adsense ಅಂತ ಬರುತ್ತೆ. ಸೊ ಯೂಟ್ಯೂಬರ್ಸ್ಗಳು ಯಾರೆಲ್ಲ ಯೂಟ್ಯೂಬರ್ಸ್ಗಳಿದ್ದೀರಾ, ಯೂಟ್ಯೂಬಿಂದ ದುಡ್ಡು ಮಾಡ್ತಾ ಇದ್ದೀರಾ, ಕೇವಲ ಯೂಟ್ಯೂಬಿಂದ ಯಾರೆಲ್ಲ ದುಡ್ಡು ಮಾಡ್ತಾ ಇದ್ದೀರಾ ಅವರು ಈ ಯೂಟ್ಯೂಬ್ ಅನ್ನುವಂಥ ಇಂಡಿಯಾ ಅನ್ನುವಂಥ ಒಂದು ಆಪ್ಷನ್ನ ಸೆಲೆಕ್ಟ್ ಮಾಡಬೇಕು, ಆಯಿತಾ? ಇಲ್ಲೇನು ಬರುತ್ತೆ ಅದು ನಿಮ್ಮದು, ಆಯಿತಾ? ಇಂಟರ್ಫೇಸು ಇಲ್ಲೇನಿದೆ, ಇಲ್ಲೇನಾದರೂ ನಿಮಗೆ ಎರರ್ ತೋರಿಸ್ತಿದೆಯಾ, ನೋಟಿಫಿಕೇಷನ್ ತೋರಿಸ್ತಿದೆಯಾ, ಆವಾಗ ನೀವು ಮಾಡಬೇಕು. ಇಲ್ಲಿ ಯಾವುದೇ ಥರ ಎರರ್ ಗಿರರ್ ಏನೂ ತೋರಿಸ್ತಾ ಇಲ್ಲ ನಮಗೆ, ಆಯಿತಾ? ಸೊ ಇಲ್ಲಿ ಕ್ಲಿಕ್ ಮಾಡಿ ನಾವು adsense India ಅಂತ ನಾವು ಸೆಲೆಕ್ಟ್ ಮಾಡ್ತೀವಲ್ಲ, ಇದರಲ್ಲಿ ನಮ್ಗೆ ಈ ಥರ ನೋಟಿಫಿಕೇಷನ್ ತೋರಿಸ್ತದೆ. ಯಾರ್ಯಾರೆಲ್ಲ ವೆಬ್ಸೈಟ್ ಇಟ್ಕೊಂಡಿದ್ದಾರೆ ಅವ್ರಿಗೆ ಮಾತ್ರ ಈ ಒಂದು ಆಪ್ಷನ್ ಬಂದಿರುವಂಥದ್ದು. ಸೊ ಯಾರೂ ಕೂಡ ಭಯ ಪಡೋದಕ್ಕೆ ಹೋಗ್ಬೇಡಿ, ಏನಿದು, ನಾವು ಏನು ಮಾಡಬೇಕು, ಸೊ ಟ್ಯಾಕ್ಸ್ ಫಾರ್ಮ್ ಫಿಲ್ ಮಾಡಬೇಕಾ, ಅದು ಇದು ಅಂತ. ಏನಾದರೂ ಆ ಥರ ಏನಾದರೂ ಬಂತು ಅಂತಂದರೆ ನಾನು ವೀಡಿಯೋ ಮಾಡ್ತೀನಿ, ಫಾರ್ಮ್ ಫಿಲ್ ಮಾಡೋದು ಹೆಂಗೆ ಅಂತ ವೀಡಿಯೋ ಖಂಡಿತವಾಗ್ಲೂ ಮಾಡೇ ಮಾಡ್ತೀನಿ, ಆಯಿತಾ? ಸೊ ನೀವು ಅದ್ರ ಬಗ್ಗೆ ಏನೂ ಟೆನ್ಷನ್ ಮಾಡ್ಕೋಬೇಡಿ, ಎಸ್ಪೆಷಲಿ ಯೂಟ್ಯೂಬ್ ಬಗ್ಗೆ ಏನೂ ಚಿಂತೆ ಮಾಡೋಕ್ಕೋಗ್ಬೇಡಿ, ನಾನಿದ್ದೀನಿ. ಓಕೆ, ವೀಡಿಯೋ ಹಾಕೇ ಹಾಕ್ತೀನಿ, ಸೊ ಯಾವುದು ಮಿಸ್ ಮಾಡಲ್ಲ. So thank you so much guys, ಈ ಒಂದು ವೀಡಿಯೋ ನೋಡೋದಕ್ಕೆ. ವೀಡಿಯೋ ಹೆಲ್ಪ್ ಆಯಿತು ಅಂತ ಅಂದ್ಕೊಳ್ತೀನಿ, ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Love you.